ನಿನ್ನ ಶಕ್ತಿಗೆ ಸಾಟಿಯೆಲ್ಲಿದೆ ದೊಡ್ಡ ದೇಹದ ಕುಂಜರ, ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ. ನಿನ್ನ ಶಕ್ತಿಗೆ ಸಾಟಿಯೆಲ್ಲಿದೆ ದೊಡ್ಡ ದೇಹದ ಕುಂಜರ, ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ. ಪಟ್ಟೆ ನಾಮವ ಬಳಿದುಕೊಂಡಿಗೆ ಚೆಂದವಾಗಿಯೇ ಕಾಣುವೆ, ಹೊಟ್ಟೆ ಮೇಲ್ಗಡೆ ಬಟ್ಟೆ ಹೊದ್ದಿಗೆ ಮೊರದ ಕಿವಿಗಳು ನಿನಗಿವೆ. ಪಟ್ಟೆ ನಾಮವ ಬಳಿದುಕೊಂಡಿಗೆ ಚೆಂದವಾಗಿಯೇ ಕಾಣುವೆ, ಹೊಟ್ಟೆ ಮೇಲ್ಗಡೆ ಬಟ್ಟೆ ಹೊದ್ದಿಗೆ ಮೊರದ ಕಿವಿಗಳು ನಿನಗಿವೆ. ನಿನ್ನ ಶಕ್ತಿಗೆ ಸಾಟಿಯೆಲ್ಲಿದೆ ದೊಡ್ಡ ದೇಹದ ಕುಂಜರ, ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ. ಗೆಜ್ಜೆ ಸುತ್ತಿದೆ ನಿನ್ನ ಕೊರಳಿಗೆ ಸದ್ದು ಮಾಡುವೆ ಅದರಲಿ, ಹೆಜ್ಜೆ ಇಡುತ್ತಲಿ ನೀನು ಬರುತ್ತಿರೆ ಬಹಳ ಸಂತಸ ಮನದಲ್ಲಿ. ಗೆಜ್ಜೆ ಸುತ್ತಿದೆ ನಿನ್ನ ಕೊರಳಿಗೆ ಸದ್ದು ಮಾಡುವೆ ಅದರಲಿ, ಹೆಜ್ಜೆ ಇಡುತ್ತಲಿ ನೀನು ಬರುತ್ತಿರೆ ಬಹಳ ಸಂತಸ ಮನದಲ್ಲಿ. ನಿನ್ನ ಶಕ್ತಿಗೆ ಸಾಟಿಯೆಲ್ಲಿದೆ ದೊಡ್ಡ ದೇಹದ ಕುಂಜರ, ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ. ಪುಟ್ಟ ಬಾಲಕ ನಾನು ಬಂದಿಗೆ ನಿನಗೆ ಹಣ್ಣನು ತಂದಿಗೆ, ನೆಟ್ಟ ನೋಟದೆ ನಿನ್ನ ನೋಡುತ್ತ ನಿನ್ನ ಮುಂದೆಯೇ ನಿಂತಿಗೆ. ಪುಟ್ಟ ಬಾಲಕ ನಾನು ಬಂದಿಗೆ ನಿನಗೆ ಹಣ್ಣನು ತಂದಿಗೆ, ನೆಟ್ಟ ನೋಟದೆ ನಿನ್ನ ನೋಡುತ್ತ ನಿನ್ನ ಮುಂದೆಯೇ ನಿಂತಿಗೆ. ನಿನ್ನ ಶಕ್ತಿಗೆ ಸಾಟಿಯೆಲ್ಲಿದೆ ದೊಡ್ಡ ದೇಹದ ಕುಂಜರ, ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ. ತೇಜರೂಪನು ಗಣಪದೇವನ ಮುಖದ ಹೋಲಿಕೆ ನಿನಗಿದೆ, ಪೂಜೆ ಮಾಡುವೆ ನಿನಗೂ ಕೂಡ ಭಕ್ತಿ ಭಾವವು ನನಗಿದೆ. ತೇಜರೂಪನು ಗಣಪದೇವನ ಮುಖದ ಹೋಲಿಕೆ ನಿನಗಿದೆ, ಪೂಜೆ ಮಾಡುವೆ ನಿನಗೂ ಕೂಡ ಭಕ್ತಿ ಭಾವವು ನನಗಿದೆ. ನಿನ್ನ ಶಕ್ತಿಗೆ ಸಾಟಿಯೆಲ್ಲಿದೆ ದೊಡ್ಡ ದೇಹದ ಕುಂಜರ, ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ. ನಿನ್ನ ಶಕ್ತಿಗೆ ಸಾಟಿಯೆಲ್ಲಿದೆ ದೊಡ್ಡ ದೇಹದ ಕುಂಜರ, ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ. ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ. ಚಿನ್ನದಂತಹ ಮನಸ್ಸು ನಿನ್ನದು ನಿನ್ನ ಗೆಳೆತನ ಬಂಧುರ, ನಿನ್ನ ಗೆಳೆತನ ಬಂಧುರ.